ಎಲ್ಲರಿಗೆ ನಮಸ್ಕಾರಗಳು. ಇಂದು ಕಲಬುರಗಿಯ ಖದೀಮ್ ಈದ್ಗಾ ಬಹಮನಿ ಈದ್ಗಾದಲ್ಲಿ ಸಮಸ್ತ ಕಲಬುರಗಿಯ ಮುಸ್ಲಿಂ ಬಾಂಧವರು ಈದ್ ಉಲ್ ಅಜಹಾದ ಹಬ್ಬದ ಅಂಗವಾಗಿ ನಮಾಜನ್ನು ಈ ಈದ್ಗಾದಲ್ಲಿ ಬಹಳ ಉತ್ಸುಕವಾಗಿ ಹಾಗೂ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡಿದ್ದೀವಿ. ಪ್ರತಿ ವರ್ಷದಂಥ ಈ ವರ್ಷವೂ ಕೂಡ ಇಲ್ಲಿ ಸಾವಿರಾರು ಜನ ಸೇರಿ ಈ ತಮ್ಮ ನಮಾಜನ್ನು ಮಾಡಿದ್ದಕ್ಕೆ ಎಲ್ಲ ಕಲಬುರಗಿ ಸಮಸ್ತ ನಾಗರಿಕರಿಗೆ ಈದ್ಗಾ ಬಹಮನಿಯ ಮಿಲಾದ್ ಕಮಿಟಿ ವತಿಯಿಂದ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು.
ಸರ್ ಸುಮಾರು ಸುಮಾರು ಎಷ್ಟು ಜನ ಬರ್ತಾರೆ ಸರ್ ಈದ್ಗಾದಲ್ಲಿ? ಸುಮಾರು ನಿಮ್ಮ ಗುಲ್ಬರ್ಗದಲ್ಲಿ ಎಷ್ಟು ಈದ್ಗಾ ಇದೆ ಅಲ್ಲಿ?
ಸು ಸು ಸುಮಾರು ಈ ಖದೀಮ್ ಈದ್ಗಾದಲ್ಲಿ ರಮಜಾನ ಹಬ್ಬದಲ್ಲಿ ಕನಿಷ್ಠವಾದರೆ ಹತ್ತು ಸಾವಿರ ಮೇಲೆ ಜನ ಇಲ್ಲಿ ಸೇರ್ತಾರೆ.
ಇದು ಹಸನ್ ಗಂಜ್
ಇಂದು ಬಕ್ರೀದ್ ಹಬ್ಬದಲ್ಲಿ ಯಾಕಂದರೆ ಬಹಳ ಅವಸರವಾಗಿ ನಾವು ಹಬ್ಬ ಆಚರಣೆ ಮಾಡ್ತಿದ್ದಕ್ಕೆ ಎಲ್ಲ ಮಸೀದಿಗಳಿಗೆ ನಮಾಜ್ ಮಾಡಿ ಇಲ್ಲಿ ಕನಿಷ್ಠ ಏನಂದರೆ ಐದು ಸಾವಿರ ಮೇಲ್ಪಟ್ಟು ಇಲ್ಲಿ ಜನ ಸೇರುತ್ತಾರೆ.
ಗುಲ್ಬರ್ಗ ನಗರದಲ್ಲಿ ಎಷ್ಟು ಈದ್ಗಾ ಇದೆ ಸರ್?
ಈ ಈ ನಮ್ಮ ಗುಲ್ಬರ್ಗದಲ್ಲಿ ಖದೀಮ್ ಹಳೆಯ ಈದ್ಗಾ ಮೂರು ಇದ್ದಾವೆ ಹಾಗೂ ಹೊಸದಾಗಿ ಕಟ್ಟಿರುವ ಇನ್ನೂ ಮೂರು ಅಂದರೆ ಒಟ್ಟಾಗಿ ಆರು ಈದ್ಗಾಗಳು ಇದ್ದಾವೆ. ಹಾಗಾಗಿ ಜಾಮಿ ಮಸೀದಿಗಳು ಬಹಳ ಇವೆ. ವರ್ಷದಲ್ಲಿ ನಾವು ಎರಡು ಸಲ ಈದ್ಗಾದಲ್ಲಿ ನಮಾಜ್ ಪ್ರಾರ್ಥನೆಯನ್ನು ಮಾಡ್ತಾಯಿದ್ದೀವಿ. ಈ ಹಬ್ಬದ ವಿಶೇಷವಾಗಿರ್ತದೆ. ನಾವು ಹಬ್ಬದ ನಮಾಜನ್ನು ಈದ್ಗಾದಲ್ಲಿ ನಾವು ಸಲ್ಲಿಸ್ತಾ ಇದ್ದೀವಿ. ಈ ಹಬ್ಬದ ಮುಖ್ಯ ಅಂಶವೆಂದರೆ ನಾವು ಬಲಿದಾನವನ್ನು ನೀಡುವ ಕೋರುತ್ತಾ ಈ ಬಲಿದಾನವನ್ನು ಬರೇ ಯಾವುದೇ ರೀತಿಯಿಂದ ಅಥವಾ ಆರ್ಥಿಕವಾಗಿ ಮಾನಸಿಕವಾಗಿ ಅಲ್ಲ, ನಮ್ಮ ಆರ್ಥಿಕ ದೇಹ ಹಾಗೂ ಮಾನಸಿಕವಾಗಿ ನಾವೆಲ್ಲ ಈ ದೇಶಕ್ಕೆ ನಾವು ಬಲಿದಾನವನ್ನು ನೀಡಬೇಕಂತ ಈ ಒಂದು ಸಂದೇಶ ಇದೆ. ಇದು ಇಬ್ರಾಹಿಂ ಅಲೈಹಿಸ್ಸಲಾಂ ಅವರ ಮತ್ತು ಅವರ ಮಗನಾದ ಇಸ್ಮಾಯಿಲ್ ಅಲೈಹಿಸ್ಸಲಾಂದ ಆಚರಣೆಯನ್ನು ಮಾಡ್ತಾಯಿದ್ದೀವಿ. ನಾವು ಸಮಸ್ತ ನಾಗರಿಕರಿಗೆ ಹಾಗೂ ನಮ್ಮ ದೇಶದ ಎಲ್ಲ ಜನರಿಗೆ ಈ ಹಬ್ಬದ ಶುಭಾಶಯವನ್ನು ಕೋರ್ತಾ ನಮ್ಮ ದೇಶದಲ್ಲಿ ಶಾಂತಿ ಹಾಗೂ ಸುಹಾಸ್ಯವನ್ನು ಸೌಹಾರ್ದತೆಯನ್ನು ನೀಡಲಿ ಅಂತ ಕೋರ್ತಾ ನಮ್ಮ ಮೌಲಾನಾ ಅವರು ಪ್ರತಿ ವರ್ಷ ಇಲ್ಲಿ ಅವರ ನೇತೃತ್ವದಲ್ಲಿ ಇಲ್ಲಿ ನಮಾಜ್ ಮಾಡ್ತಾಯಿದ್ದೀವಿ. ಈ ಇಬ್ಬರು ಮೌಲಾನದ ಸ ಪರವಾಗಿ ನಾನು ಎಲ್ಲ ನಾಗರಿಕರಿಗೆ ಶುಭಾಶಯವನ್ನು ಕೋರ್ತಾ ಇದ್ದೀನಿ. ಹಾಗೂ ಈ ಸಂದರ್ಭದಲ್ಲಿ ನಾನು ಪೊಲೀಸ್ ಇಲಾಖೆ ಹಾಗೂ ಮಹಾನಗರ ಪಾಲಿಕೆ ಸಂಬಂಧಿಗಳಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ, ಸ ವಂದನೆಗಳನ್ನು ಸಲ್ಲಿಸ್ತಾ ಯಾಕಂದರೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅವರು ಬಹಳ ಉತ್ಸುಕವಾಗಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗೂ ಎಲ್ಲ ಮಾಧ್ಯಮದವರಿಗೆ, ಎಲ್ಲ ಜನರಿಗೆ ಈ ಮ ಕಮಿಟಿ ವತಿಯಿಂದ, ನಮ್ಮ ಮೌಲಾನಾ ವತಿಯಿಂದ ಎಲ್ಲರಿಗೆ ಶುಭವನ್ನು ಕೋರ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಹಿಂದ್. ನಾನು ನವಾಬ್ ಖಾನ್ ಅಂತ ಕಾರ್ಯದರ್ಶಿ.